ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದ ಚಿತ್ತ ಇವತ್ತು ನಮ್ಮ ನಿಮ್ಮ ಚಿತ್ತ ಕೂಡ ಧರ್ಮಸ್ಥಳದ ಕಡೆಗೆ. ಕಾರಣ ಉತ್ಖನನ ಕಾರ್ಯ ಆಗ್ತಾ ಇದೆ. ಒಬ್ಬ ಅನಾಮಿಕ ವ್ಯಕ್ತಿ ಹೇಳಿರುವಂತಹ ಮಾತು ನಿಜಾನ ಸುಳ್ಳ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ಜಾಗ ಆಗದಾಗ ಅಲ್ಲೇನಾದ್ರೂ ಸಿಗಬಹುದಾ? ಸಿಕ್ಕಿಲ್ಲ ಅಂತ ಆದ್ರೆ ಏನ್ ಮಾಡೋದು? ಆತ ಹೇಳಿದ್ದೆಲ್ಲವೂ ಕೂಡ ಸುಳ್ಳ? ಎಸ್ I T ಅಧಿಕಾರಿಗಳ ತನಿಖೆ ಇಲ್ಲಿಗೆ ನಿಂತು ಹೋಗ್ಬಿಡುತ್ತಾ? ಇದೆಲ್ಲವೂ ಕೂಡ ಬಹುತೇಕರಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ. ಬಟ್ ಎಸ್ I T ಅಧಿಕಾರಿಗಳ ತನಿಖೆ ಅಂದ್ರೆ ಆ ತನಿಖೆ ಹಂತದಲ್ಲಿದ್ದಂತಹ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಗಳಾಗುವುದು ಸಹಜ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಯಾವುದೇ ರೀತಿಯ ಅಡ್ಡಿಗಳು ಕೂಡ ಇರೋದಿಲ್ಲ. ಹಾಗಾಗಿ ನಿಮ್ಮೆಲ್ಲರ ಪ್ರಶ್ನೆಗಳು ಏನಿದೆಯಲ್ಲ, ಹೌದಪ್ಪ ಹದಿಮೂರು ಜಾಗವನ್ನ ಅಗದ್ರೂ ಕೂಡ ಏನೂ ಸಿಗದೆ ಹೋದ್ರೆ ತನಿಖೆ ನಿಂತು ಹೋಗ್ಬಿಡುತ್ತಾ? ಅಥವಾ ಸಿಕ್ಕರೆ ಏನಾಗುತ್ತೆ, ಸಿಗದೆ ಹೋದ್ರೆ ಏನಾಗುತ್ತೆ? ಇಂಥ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಆ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ನೋಡಿ. ಈಗ ನಿನ್ನೆಯಿಂದಲೂ ಕೂಡ ಗಮನಿಸ್ತಾ ಇದ್ರಿ, ಎಸ್ I T ಅಧಿಕಾರಿಗಳು ಸದ್ಯ ಆತ ತೋರಿಸಿರುವ ಜಾಗ ಹದಿಮೂರು ಜಾಗಗಳನ್ನ ಗುರುತು ಮಾಡಿದ್ದಾರೆ. ನೋಡಿ ಸರ್, ಇಲ್ಲಿ ಹದಿಮೂರು ಜಾಗದಲ್ಲೂ ಕೂಡ ಒಂದೊಂದು ಶವ ಅಂತ ಅಲ್ಲ, ನಾಲ್ಕೈದು ಶವಗಳನ್ನ ಒಂದರ ಮೇಲೆ ಒಂದು ನಾನು ಹಾಗೆ ಹೂತ್ ಹಾಕ್ತಾ ಇದ್ದೆ, ಒಂದೇ ಜಾಗದಲ್ಲಿ ಈ ಹತ್ತಾರು ಶವಗಳನ್ನ ಕೂಡ ಹೂತ್ ಹಾಕಿದ್ದೀನಿ ಅನ್ನುವಂತಹ ವಿಚಾರವನ್ನ ಈ ಭೀಮಾ ಅನಾಮಿಕ ವ್ಯಕ್ತಿ ಎಸ್ I T ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ. ಹಾಗಾಗಿ ಆ ಜಾಗವನ್ನ ಕೂಡ ಎಸ್ I T ಅಧಿಕಾರಿಗಳು ಗುರುತು ಮಾಡಿದ್ರು. ನಿನ್ನೆ ಇಡೀ ದಿನ ಕೂಡ ಕಾರ್ಯಾಚರಣೆ ಆಯ್ತು. ಎಲ್ಲರ ಪ್ರಶ್ನೆ ಇತ್ತಲ್ಲ, ಯಾವಾಗ ಆಗಿಬಹುದು, ಆಗದಾಗ ಆತ ಹೇಳಿದ ಪ್ರಕಾರ ಅಲ್ಲಿ ಯಾವ್ದಾದ್ರೂ ಶವದ ಅಸ್ಥಿ ಪಂಜರ ಸಿಕ್ಕೇ ಬಿಡುತ್ತಾ, ಸಿಕ್ಕರೆ ಏನಾಗಬಹುದು, ಇಂಥ ಕುತೂಹಲದ ಕಣ್ಣುಗಳಿಂದ ನಿನ್ನೆ ಧರ್ಮಸ್ಥಳದ ಕಡೆಗೆ ಬಹುತೇಕರು ಕೂಡ ನೋಡಿದ್ದುಂಟು. ಬಟ್ ಸಾಯಂಕಾಲದ ಹೊತ್ತಿಗೆ ಒಂದು ಉತ್ತರ ಸಿಗುತ್ತೆ ನೋಡಿ. ಇಷ್ಟೆಲ್ಲ ಆಗಿದ್ರು ಕೂಡ ಸರಿಸುಮಾರು ಎಂಟು ಅಡಿ ಆಳಕ್ಕೆ ಅಗದ್ರೂ ಕೂಡ ಏನೂ ಕೂಡ ಪತ್ತೆ ಆಗ್ಲಿಲ್ಲ ಅನ್ನುವಂತಹ ವಿಚಾರ ಇತ್ತಲ್ಲ. ಹಾಗಾಗಿ ಈ ಅನಾಮಿಕ ವ್ಯಕ್ತಿ ಹೇಳಿರೋದೆಲ್ಲ ಸುಳ್ಳ, ಈ ಪ್ರಶ್ನೆಗಳನ್ನ ಕೂಡ ಬಹುತೇಕರಲ್ಲಿ ಕಾಡೋದಕ್ಕೆ ಶುರುವಾಯ್ತು. ಈಗ ಪ್ರಮುಖವಾಗಿ ಹದಿನೈದು ಅಡಿ ಅಗಲ, ಎಂಟು ಅಡಿ ಆಳ ಈ ರೀತಿ ತೋಡಿದ್ರು ಕೂಡ ಮೊದಲ ಜಾಗದಲ್ಲಿ ಏನು ಕೂಡ ಪತ್ತೆ ಆಗಿಲ್ಲ. ಬಟ್ ಅಷ್ಟು ಬೇಗ ನಾವು ಡಿಸೈಡ್ ಮಾಡಕ್ಕಾಗತ್ತಾ? ಅಲ್ಲ. ಕಾರಣ ಇನ್ನು ಹನ್ನೆರಡು ಜಾಗಗಳನ್ನ ಅಗದು ಅಲ್ಲೂ ಕೂಡ ನೋಡ್ಬೇಕು. ಅಲ್ಲೂ ಏನೂ ಸಿಗದೆ ಹೋದಾಗ ಒಂದು ತೀರ್ಮಾನಕ್ಕೆ ಜನ ಕೂಡ ಬರಬಹುದು. ಬಟ್ ಇನ್ನೂ ಕೂಡ ಇಷ್ಟು ಬೇಗ ಕನ್ಕ್ಲೂಡ್ ಮಾಡಕ್ಕಾಗಲ್ಲ, ಈ ಪ್ರಕರಣದಲ್ಲಿ ಏನೂ ಕೂಡ ಸಿಗಲ್ವಾ, ಆತ ಹೇಳಿರೋ ಸುಳ್ಳ, ಇದನ್ಯಾವುದನ್ನ ಕೂಡ ಹೇಳಕ್ಕಾಗಲ್ಲ. ಒಂದು ಜಾಗದಲ್ಲಿ ಸಿಕ್ಕಿಲ್ಲ, ಬಟ್ ಇವತ್ತು ಒಂದೇ ಸಲ ಮೂರ್ ಮೂರ್ ಜಾಗದಲ್ಲಿ ಅಗಿಯೋ ಪ್ರಯತ್ನಗಳು ಕೂಡ ಆಯ್ತು. ಬಟ್ ಈ ಇವತ್ತಾದ್ರೂ ಅಲ್ಲೇನಾದ್ರೂ ಬೆಳವಣಿಗೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಬಹುತೇಕರನ್ನ ಕಾಡ್ತಾ ಇದೆ. ಬಟ್ ಅದಕ್ಕೂ ಮುನ್ನ ಹಾಗಾದ್ರೆ ಈಗ ನಾವು ಗಮನಿಸೋಣ, ಈ ಅನಾಮಿಕ ವ್ಯಕ್ತಿ ಹೇಳಿರುವ ಜಾಗದಲ್ಲಿ ಏನೂ ಸಿಗ್ತಾ ಇಲ್ವಲ್ಲಪ್ಪ, ಸಿಗದೆ ಹೋದ್ರೆ ಏನಾಗಬಹುದು? ಸಿಗದೆ ಹೋದ್ರೆ ಹಾಗಾದ್ರೆ ಎಸ್ I T ಅಂದೆ ಅಧಿಕಾರಿಗಳ ತನಿಖೆ ಮುಂದುವರಿಯಲ್ವಾ, ಎಲ್ಲವೂ ಕೂಡ ಮುಗಿದು ಹೋಯ್ತು ಅಂತಾನಾ? ಇಂಥ ಪ್ರಶ್ನೆ ಇದೆ. ಸಿಕ್ಕರೆ ಏನಾಗುತ್ತೆ, ಸಿಗದೆ ಹೋದ್ರೆ ಏನಾಗುತ್ತೆ? ಈ ವಿಚಾರಗಳನ್ನ ಈಗ ಗಮನಿಸ್ತಾ ಹೋಗೋಣ. ನೋಡಿ, ಈಗ ಅನಾಮಿಕ ವ್ಯಕ್ತಿ ಹೇಳ್ತಾ ಇರೋ ಪ್ರಕಾರ ಆ ನೂರಾರು ಶವ ಬಿಡಿ, ನೂರಾರು ಶವ ಸಿಗಬೇಕು ಅಂತ ಏನಲ್ಲ, ಅಸ್ಥಿ ಪಂಜರ ಸಿಗಬೇಕು ಅಂತ ಏನಿಲ್ಲ. ಜಸ್ಟ್ ಒಂದ್ ಅಸ್ಥಿ ಪಂಜರ ಸಿಕ್ಕರೆ ಸಾಕು, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಚುರುಕಾಗ್ತಾ ಹೋಗುತ್ತೆ. ಸಿಕ್ಕ ಮಾತ್ರಕ್ಕೆ ಆತ ಹೇಳಿರೋದೆಲ್ಲವೂ ಕೂಡ ನಿಜಾನ ಹಂಗೂ ಹೇಳಕ್ಕಾಗಲ್ಲ. ಈಗ ಶವ ಸಿಕ್ಕ ಬಳಿಕ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾರೆ. ಆನಂತರ ಅದನ್ನ ಡಿ ಎನ್ ಎ ಟೆಸ್ಟ್, ಅದು ಹೆಣ್ಣ ಗಂಡ, ಯಾವ ಕಾರಣಕ್ಕೆ ಮೃತಪಟ್ಟಿರೋದು, ವಯಸ್ಸು, ಇದೆಲ್ಲವೂ ಕೂಡ ಪತ್ತೆ ಹಚ್ಚುತ್ತಾರೆ. ಅದಾದ ಬಳಿಕ ಅಲ್ಲಿ ಯಾವ ಶವವನ್ನ ಹೂತಾಕ್ಲಾಗಿದೆಯಲ್ಲ, ಅಲ್ಲಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಆ ಶವದ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ, ಅದು ರಿಜಿಸ್ಟರ್ ಆಗಿದೆಯಾ, ದಾಖಲಾತಿಗಳು ಇದೆಯಾ, ಅದನ್ನ ಕೂಡ ಪರಿಶೀಲನೆ ಮಾಡ್ತಾರೆ. ಎರಡೂ ಕಡೆ ತಾಳೆ ಹಾಕಿದಾಗ ಅಲ್ಲಿ ದಾಖಲಾತಿಗಳಿದ್ರೆ ಅದರ ಪ್ರಕಾರ ಇಲ್ಲಿ ಪ್ರಕ್ರಿಯೆಗಳು ಆಗಿದೆ ಅಂತ ನಂಬಬಹುದು. If suppose ಗ್ರಾಮ ಪಂಚಾಯಿತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳಿಲ್ಲ, ಯಾವುದೋ ಒಂದು ಅನಾಥ ಅಸ್ಥಿ ಪಂಜರ ಇದು ಅನ್ನುವಂತಹ ವಿಚಾರ ಏನಾದ್ರೂ ಗೊತ್ತಾಗ್ಬಿಟ್ರೆ ಆಗ ನೋಡಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಮತ್ತಷ್ಟು ಚುರುಕಾಗುತ್ತೆ. ಅನಾಮಿಕ ವ್ಯಕ್ತಿ ಹೇಳಿರುವಂತಹ ಮಾತಿಗೆ ಮತ್ತಷ್ಟು ತೂಕ ಬರುತ್ತೆ. ಹಾಗಾದ್ರೆ ಇಲ್ಲಿ ಯಾರಾದ್ರೂ ಪ್ರಭಾವ ಬೀರಿದ್ದಾರಾ, ಏನೋ ಸಮಸ್ಯೆಗಳಿದೆಯಾ, ಇದೇ ರೀತಿ ನೂರಾರು ಶವಗಳ ಹೂತ್ ಹಾಕಿದ್ ನಿಜಾನ, ಈ ಆಯಾಮದಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಚುರುಕಾಗುತ್ತೆ. ಯಾವಾಗಂದ್ರೆ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ಶವವನ್ನ ಹೂತ್ ಹಾಕಿರೋದಕ್ಕೆ ಸಾಕ್ಷ್ಯಾಧಾರಗಳು, ದಾಖಲಾತಿಗಳು ಇಲ್ಲ ಅಂದ ಮಾತ್ರಕ್ಕೆ ಬೇರೆ ರೀತಿಯ ಬೆಳವಣಿಗೆಯನ್ನ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಹೋಗುತ್ತೆ ಅಂತ. ಅದಾದ ಬಳಿಕ ಈಗ ಮತ್ತೊಂದು ವಿಚಾರ ಗಮನಿಸೋಣ. ಈ ಅನಾಮಿಕ ವ್ಯಕ್ತಿ ಹೇಳೋ ಪ್ರಕಾರ ಯಾವ ಜಾಗದಲ್ಲೂ ಕೂಡ ಏನು ಸಿಗದೆ ಹೋದ್ರೆ, ಹದಿಮೂರು ಜಾಗದಲ್ಲೂ ಕೂಡ ಏನೂ ಸಿಗದೆ ಹೋದ್ರೆ ತನಿಖೆ ನಿಂತು ಹೋಗ್ಬಿಡುತ್ತಾ ಅಂತ. ಇಲ್ಲ, ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಇಲ್ಲೂ ಕೂಡ ಮುಂದುವರಿಯುತ್ತೆ. ಕಾರಣ ನಿಮಗೆಲ್ಲ ಗೊತ್ತು, ಈ ಅನಾಮಿಕ ವ್ಯಕ್ತಿ ಜಸ್ಟ್ ಖಾಲಿ ಕೈಯಲ್ಲಿ ಬಂದಿಲ್ಲ, ಆತ ತನ್ನ ಕೈಯಲ್ಲೇ ನಾನೇ ಹೂತು ಹಾಕಿರುವಂತಹ ಶವದ ಅಸ್ಥಿ ಪಂಜರ ಇದು ಅಂತ ತಲೆ ಬುರುಡೆ ಜೊತೆಗೆ ಬಂದು ದೂರು ಕೊಟ್ಟಿದ್ದಾನೆ. ಹಾಗಾಗಿ ಆ ತಲೆ ಬುರುಡೆಯನ್ನ ಕೂಡ ಆಲ್ರೆಡಿ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರುವಂತಹ ರಿಪೋರ್ಟ್ ಅನ್ನ ಕೂಡ ಅಧಿಕಾರಿಗಳು ತರಿಸ್ಕೊಳ್ಳುವಂತಹ ಹಂತದಲ್ಲಿದ್ದಾರೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಇಲ್ಲಿಗೆ ನಿಲ್ಲಲ್ಲ. ಆ ತಲೆ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತ ಏನ್ ತಂದು ಕೊಟ್ಟಿದ್ದಾನಲ್ಲ ಅದರ ಮೇಲೆ ತಮ್ಮ ಪ್ರಕರಣವನ್ನ ಅಂದ್ರೆ ಈ ತನಿಖೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ನೋಡಿ, ಇದಂತೂ ಬಹಳ ಸ್ಪಷ್ಟ. ಒಂದ್ ಕಡೆ ಅನಾಮಿಕ ವ್ಯಕ್ತಿ ಈಗ ತೋರಿಸಿರುವಂತಹ ಜಾಗದಲ್ಲಿ ಏನೂ ಸಿಗದೆ ಹೋದ್ರೂ ಕೂಡ ಆತ ತನ್ನ ಜೊತೆಯಲ್ಲೇ ತಂದಿರುವಂತಹ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತೆ ಮತ್ತೆ once again S I T ಅಧಿಕಾರಿಗಳ ತನಿಖೆ ಮುಂದುವರಿಯುತ್ತೆ. If suppose ಆತ ತೋರಿಸಿರುವಂತಹ ಜಾಗದಲ್ಲಿ ಯಾವುದೋ ಅಪ್ರಾಪ್ತ ಹೆಣ್ಣು ಮಗಳ ಶವ ಅಸ್ಥಿ ಪಂಜರ ಏನಾದ್ರೂ ಸಿಕ್ಕಿಬಿಟ್ರೆ ಅಲ್ಲಿ ಮತ್ತೆ ಪೋಕ್ಸೋ ಸೆಕ್ಷನ್ ಅನ್ನ ದಾಖಲು ಮಾಡಲಾಗುತ್ತೆ. ಈ ಪ್ರಕರಣದ ತೀವ್ರತೆ ಮತ್ತಷ್ಟು ಗಂಭೀರ ಆಗುತ್ತೆ ಅನ್ನೋದನ್ನ ಕೂಡ ನಾವು ತಳ್ಳಿ ಹಾಕಕ್ಕಾಗಲ್ಲ. ಹಾಗಾಗಿ ಸಿಕ್ಕರೂ ಓಕೆ, ಸಿಗದಿದ್ರು ಓಕೆ, ಈ ಪ್ರಕರಣದ ತನಿಖೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಮುಂದುವರೆಸೇ ವರೆಸ್ತಾರೆ. ಕಾರಣ ಅಲ್ಲಿ ಸಿಗದೆ ಹೋದ್ರೂ ಕೂಡ ತನ್ನ ಕೈಯಲ್ಲಿ ಒಂದು ಅಸ್ಥಿ ಪಂಜರ ತಂದಿದ್ದಾನೆ, ಅದನ್ನೇ ಸಾಕ್ಷಿಯಾಗಿ ಮುಂದಿಟ್ಕೊಂಡು ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಮುಂದುವರಿಯುತ್ತೆ. If suppose ಆತ ತೋರಿಸುವಂತಹ ಜಾಗದಲ್ಲಿ ಏನಾದ್ರೂ ಶವಗಳ ಪತ್ತೆ ಹಾಕ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳು ಗ್ರಾಮ ಪಂಚಾಯಿತಿ ಬಳಿ ಇದೆಯಾ ಇಲ್ಲ ಅಂತ ಆದ್ರೆ ಆತ ಹೇಳಿರುವಂತಹ ಮಾತಿಗೆ ಮತ್ತಷ್ಟು ತೂಕ ಬರುತ್ತೆ. ಇಡೀ ದೇಶದ ಚಿತ್ತ ಏನಿದೆಯಲ್ಲ, ಯಾರೋ ಮಾಡಿಸಿದ್ದಾರೆ, ಯಾರೋ ಮಾಡಿದ್ದಾರೆ ಪ್ರಭಾವಿಗಳು ಅಂತ, ಆ ಆರೋಪಗಳಿಗೆ ಮತ್ತಷ್ಟು ತೂಕ ಬಂದಂತಾಗುತ್ತೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಹೇಗ್ ಸಾಗುತ್ತೆ, ಇವತ್ತೇನ್ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.